ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ದಿನಾಂಕ 25/8/2025ರಂದು ಗುಲ್ಬರ್ಗಾ ಜಿಲ್ಲೆಯ ನೂತನ ತಾಲೂಕಾ ಶಹಾಬಾದ್ ಪಟ್ಟಣದ ಶ್ರೀ ಬೆಟ್ಟದ ಬೀರಲಿಂಗೇಶ್ವರ ಸನ್ನಿಧಿಯಲ್ಲಿ ನಡೆದ ಶ್ರಾವಣ ಮಾಸ ಯಾತ್ರೆಯ ಹಾಲುಮತ ಧರ್ಮ ಹಾಗೂ ಪರಿಸರ ಜಾಗೃತಿ ಸಮಾರೋಪ ಸಮಾರಂಭಕ್ಕೆ ಪರಮ ಪೂಜ್ಯ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳನ್ನು ಹಾಗೂ ಪೂಜ್ಯ ಶ್ರೀ ಲಿಂಗಬೇರ ದೇವ ಸ್ವಾಮೀಜಿಯವರನ್ನ ಕುಂಭ ಕಲಸ ಡೊಳ್ಳುಗಳೊಂದಿಗೆ ಮೆರವಣಿಗೆಯ ಮೂಲಕ ಆಹ್ವಾನ ಮಾಡಿಕೊಂಡರು. ನಂತರ ವೇದಿಕೆಯಲ್ಲಿ ಗಿಡಕ್ಕೆ ನೀರು ಹಾಕಿ, ಜ್ಯೋತಿ ಬೆಳಗಿಸಿ, ಜಗದ್ಗುರು ರೇವಣ ಸಿದ್ದೇಶ್ವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ದಿನಾಂಕ 3/8/2025ರಂದು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯಿಂದ ಪ್ರಾರಂಭಗೊಂಡಿದ್ದ ಹಾಲುಮತ ಧರ್ಮ ಹಾಗೂ ಪರಿಸರ ಜಾಗೃತಿ ಯಾತ್ರೆ ಬಳ್ಳಾರಿ, ಕೊಪ್ಪಳ, ರಾಯಚೂರು, ಗುಲ್ಬರ್ಗಾ ಸೇರಿ ಸುಮಾರು 40ಕ್ಕೂ ಹೆಚ್ಚು ತಾಲೂಕಿನಲ್ಲಿ ನಡೆಸಿ ಸಂಸ್ಕೃತಿ ಹಾಗೂ ಪ್ರಕೃತಿ, ಹಾಲುಮತ ಧರ್ಮದ ಭಂಡಾರ, ಕಂಬಳಿ, ಡೊಳ್ಳು, ಬೀರದೇವರ, ಮೈಲಾರಲಿಂಗ, ಮಹಾಲಿಂಗರಾಯ, ಜಗದ್ಗುರು ರೇವಣ ಸಿದ್ದೇಶ್ವರ ಇತಿಹಾಸ, ಪರಂಪರೆ ಹಾಗೂ ಸಂಸ್ಕಾರ, ಮಹಿಳೆಯರು ಮನೆಯಲ್ಲಿ ಅತಿಥಿ ಸಂಸ್ಕಾರ ಮತ್ತು ಯುವಕರು ದುಶ್ಚಟದಿಂದ ದೂರ ಉಳಿಯುವುದು, ಗುರು ಹಿರಿಯರಿಗೆ ಗೌರವ ನೀಡುವುದು, ದುಡಿದು ಹೆಮ್ಮೆಯಿಂದ ಬದುಕುವುದು, ಗಿಡ ಮರಗಳನ್ನ ಬೆಳೆಸಿ ಪರಿಸರ ರಕ್ಷಣೆ ಮಾಡುವ ಬಗ್ಗೆ ಪ್ರವಚನ ನೀಡುತ್ತಾ ಇಂದು ಶಹಾಬಾದ್ ಪಟ್ಟಣದ ಶ್ರೀ ಬೆಟ್ಟದ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಯಾತ್ರೆ ಸಮಾರೋಪ ಸಮಾರಂಭದಲ್ಲಿ ಗಿಡಗಳನ್ನು ವಿತರಿಸಿ ಅತ್ಯಂತ ಸಂಭ್ರಮದಿಂದ ಶಹಾಬಾದ್ ತಾಲೂಕಾ ಕನಕ ಗುರುಪೀಠ ಸಮಿತಿ ಅಧ್ಯಕ್ಷ ಶ್ರೀ ಮಲ್ಕಣ್ಣ ಮುದ್ದರವರು, ಕುರುಬರ ಸಂಘದ ಅಧ್ಯಕ್ಷರು, ನೌಕರರ ಸಂಘದ ಅಧ್ಯಕ್ಷರು ನಡೆಸಿಕೊಟ್ಟರು. ಜಿಲ್ಲಾ ಪಂಚಾಯತ್ ಸದಸ್ಯರು, ಪುರಸಭೆಯ ಅಧ್ಯಕ್ಷರು, ನೌಕರರು, ಸಮುದಾಯದ ಮುಖಂಡರು, ಯುವಕರು, ಮಹಿಳೆಯರು, ಮುದ್ದು ಮಕ್ಕಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಹೆಣ್ಣಿರ್ಲಿ ಗಂಡಿರ್ಲಿ, ನೀವು ನಿಮ್ಮ ಮಕ್ಕಳಿಗೆ ಇಷ್ಟ ಆಸ್ತಿ ಕೂಡಿಟ್ಟೆ, ಇಷ್ಟ ಆಸ್ತಿ ನಾನು ವರದಕ್ಷಿಣೆ ಕೊಟ್ಟೆ ಅನ್ನೋದಕ್ಕಿಂತ ನನ್ನ ಮಕ್ಕಳಿಗೆ ಧೈರ್ಯವನ್ನ ಕೊಟ್ಟೆ, ನನ್ನ ಮಕ್ಕಳಿಗೆ ಸಂಸ್ಕಾರವನ್ನ ಕೊಟ್ಟೆ, ನನ್ನ ಮಕ್ಕಳು ಎಲ್ಲಿ ಬೇಕಿದ್ರು ಹೋಗಿ ಜೀವನ ಮಾಡುವಂತ ಆತ್ಮಶಕ್ತಿಯನ್ನ ಕೊಟ್ಟೆ ಅನ್ನುವಂತ ತಂದೆ ತಾಯಿಗಳು ಹೆಚ್ಚಿಗಾಗಬೇಕು ಮನೆಗಳಲ್ಲಿ. ಅಂತ ತಂದೆ ತಾಯಿಗಳಿಂದ ಒಳ್ಳೆ ಸಂಪ್ರದಾಯಗಳು, ಮನೆತನಗಳು ಬೆಳೀತವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮಲ್ಲಿ ಈ ಒಂದು ಸಾಮಾಜಿಕ ಹಿನ್ನೆಲೆಯಲ್ಲಿ ಹಲವಾರು ಹಕ್ಕುಗಳಿಂದ ವಂಚಿತರಾಗಿದ್ದೀವಿ. ನಮಗೇನು ಸಿಗಬೇಕು ಅದು ಸಿಗ್ತಾ ಇಲ್ಲ. ಜನಸಂಖ್ಯೆಗೆ ತಕ್ಕಂತೆ ಸವಲತ್ತುಗಳು ಸಿಗಬೇಕು ಅಂತಂದ್ರೆ ನಿಮ್ಮದೇ ಆದಂತ ನಾಯಕರನ್ನ ನೀವು ಬೆಳೆಸ್ಕೋಬೇಕು. ಇವತ್ತು ಅಮ್ಮವ್ರು ಬಂದಿದ್ದಾರೆ, ಗ್ರಾಮ ಪಂಚಾಯತ್ ಏನೋ ನಮ್ಮ ನಗರಸಭೆ ಅಧ್ಯಕ್ಷ, ಹಂಗೆ ಎಲ್ಲೋ ಗ್ರಾಮ ಪಂಚಾಯತಿ ನಿಂದಿರ್ತಾರೆ, ತಾಲೂಕ್ ಪಂಚಾಯತಿ ನಿಂದಿರ್ತಾರೆ, ಎಲ್ಲೋ ಜಿಲ್ಲಾ ಪಂಚಾಯತಿ ನಿಂದಿರ್ತಾರೆ. ನಾವು ಮನೆಯ ಕುಂತು ಗೆಲ್ಲಿ ಗೆಲ್ಲಿ ಅಂತಂದ್ರೆ ಗೆಲ್ಲದಿಲ್ಲ. ನೀವು ನಿಮ್ ಕೈಯಲ್ಲಾದಷ್ಟು ಸಹಕಾರ ನೀಡಬೇಕು, ನಾಲ್ಕು ಮಂದಿಗೆ ಹೇಳಬೇಕು. ಹಾಗಾಗಿ ಇವತ್ತು ಸಮಾಜದಲ್ಲಿ ಶಕ್ತಿವಂತರಾಗಬೇಕು ಅಂತಂದ್ರೆ ರಾಜಕೀಯದಲ್ಲಿ ಯಾರಾದ್ರೂ ಮುಂದೆ ಬರ್ತಾ ಇದ್ದಾರೆ ಅಂದ್ರೆ ಅವರಿಗೆ ಸಹಕಾರ ನೀಡುವಂತಹ ಮನೋಭಾವನೆಯನ್ನ ನೀವು ಹೊಂದಬೇಕು. ನಿಮ್ಮ ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ಬಂಧು ಬಳಗ ಅಧಿಕಾರದಾಗಿದ್ರೆ ನೀವು ಮನೆಗೆ ಹೋಗಿ ಗುದ್ದಾಡಿ ಕೆಲಸ ಮಾಡಿಸ್ಕೊಂಡ್ ಬರ್ಬೋದು. ಮಂದಿ ಮನೆಗೆ ಹಂಗ ಹೋಗಕ್ಕಾಗುತ್ತೆ? ನೀವು ಮಂದಿ ಮನೆಗೆ ಹೋಗಕ್ ಬರೋದಿಲ್ಲ. ಹಾಗಾಗಿ ನಿಮ್ಮ ಯಾವುದೇ ಕೆಲಸ ಜನಪ್ರತಿನಿಧಿಗಳು ಬೆಳಿಬೇಕಾದ್ರೆ ಕೆಲಸವನ್ನ ಮಾಡ್ಬೇಕು ನೀವು ಅನ್ನುವಂಥ ಮಾತಿನ ಜೊತೆಗೆ ನಮ್ಮಲ್ಲಿ ಮಾಂಸಾಹಾರ ಪದ್ಧತಿ ಬಹಳ ಆಗೈತೆ. ಕುರುಬ್ರು ಸತ್ ಕುರಿ ಹೊತ್ತು ಮಾರದವರು, ಗುರುಗಳು ಅವಾಗ ಹೇಳ್ತಾರೆ ಅಂತ ಕೇಳಿದೀವಿ. ಮಧ್ಯ ಏನೋ ನಮ್ಮಲ್ಲಿ ಬೀರಪ್ಪನಿಗೆ ನೈವೇದ್ಯ ಇಲ್ಲ, ಮಾಳಿಂಗರಾಯನಿಗೆ ನೈವೇದ್ಯ ಇಲ್ಲ, ರೇವಣ ಸಿದ್ಧ ಮೈಲಾರಲಿಂಗನಿಗೆ ನೈವೇದ್ಯ ಇಲ್ಲ. ಆದ್ರೆ ಇವತ್ತು ತಿನ್ಲಾರ್ದೆ ಇರುವಂತಹ, ಮಾಂಸಾಹಾರ ಮಾಡ್ಲಾರ್ದೆ ಇರುವಂತಹ ಕುರುಬ್ರನ್ನ ಹುಡ್ಕಾಡ್ಬೇಕಾಗೈತೆ, ಹುಡ್ಕಾಡ್ಬೇಕಾಗೈತೆ. ಆಗ್ಲಪ್ಪ, ನಿಮಗೆ ಹಲ್ ಚಟ ಇದ್ರೆ ತಿನ್ರಿ, ನಾನ್ ಬೇಡ ಅನ್ನಕ್ ಬರೋದಿಲ್ಲ. ಆದ್ರೆ ದೇವ್ರ ಹೆಸರಿನಲ್ಲಿ ನಮ್ಮ ಮನೆಗೆ ಒಳ್ಳೇದಾಗ್ಲಿ, ನಮ್ಮ ಮನೆ ಕಾಡಾಟ ಹೋಗ್ಲಿ ಅಂತಂದ್ಬಿಟ್ಟು ಮತ್ತೆ ನೀವು ಕುರಿ ಕೊಟ್ರಿ, ಎಲ್ಲೋ ಹೋಗಿ ಕೋಳಿ ಕೊಟ್ರಿ ಅಂದ್ರೆ ನಿಮ್ ಮನೆತನ ದರಿದ್ರ ಹೆಚ್ಚಿಗೆ ಆಗುತ್ತೆ ಹೊರತು ಕಡಿಮೆ ಆಗೋಕ್ಕೆ ಸಾಧ್ಯ ಇಲ್ಲ.
ಅಲ್ಲಿ ಚಟ ಇದ್ರೆ ನೀವು ಮಾಂಸಾಹಾರ ಮಾಡ್ರಿ, ಆದ್ರೆ ದೇವರ ಹೆಸರಿನಲ್ಲಿ ಬಲಿ ಕೊಡೋದು ಹಾಲು ಮತ ಧರ್ಮದಲ್ಲಿ ಬೀರಪ್ಪನ ಮಕ್ಕಳ ಮನೆಗಳಲ್ಲಿ ಆಗಬಾರ್ದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಅದ್ರ ಜೊತೆ ಕಡಿಮೆ ಮಾಡ್ಬೇಕು. ಮದ್ಯಪಾನ, ಮಾಂಸಾಹಾರ ಇವತ್ತು ನಮ್ಮ ಮನೆತನಗಳನ್ನ ನಾಶ ಮಾಡ್ತಾ ಇದೆ. ಎಲ್ಲರ ಮನೆತನಗಳನ್ನ ನಾಶ ಮಾಡ್ತಾ ಇದೆ. ಹಲವಾರು ಮನೆಗಳಲ್ಲಿ ಈ ಶಾಬಾದ್ನಾಗೆ ನೀವು ನೋಡ್ರಿ, ಎಷ್ಟು ಮಂದಿ ಮನೆಗೆ ಹೆಣ್ಮಕ್ಳು ಲಗ್ನ ಆಗಿ ನಡ ವಯಸ್ಸಿಗೆನೆ ಗಂಡ ತೀರ್ಕೊಂಡು ಹೋಗಿರ್ತಾರೆ. ಕಾರಣ ಏನು? ಕುಡ್ದು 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 ಸತ್ತೋಗಿರೋದು. ಆಕೆ ಜೀವನ ಹೆಂಗೆ, ಮಕ್ಕಳ ಜೀವನ ಹೆಂಗೆ? ಹಾಗಾಗಿ ಒಬ್ಬೊಬ್ಬ ಮನುಷ್ಯ ಕುಡಿಬೇಕು ಅಂತಂದಾಗ ಕುಡಿಯೋ ಸಂದರ್ಭದಲ್ಲಿ ಯೋಚನೆ ಮಾಡ್ಬೇಕು, ನಾನ್ ನನ್ನ ಧರ್ಮಕ್ಕೆ ಒಳ್ಳೇದಾ, ಆರೋಗ್ಯಕ್ಕೆ ಒಳ್ಳೇದಾ? ಈ ಹಿನ್ನೆಲೆಯಲ್ಲಿ ಗೌರವವಂತ ಜೀವನ ನಿಮಗೆ ಬೇಕು ಅಂತಂದ್ರೆ, ನಾವೆಲ್ಲರೂ ಮಾಡ್ಬೇಕು ಅಂದ್ರೆ ಸಂಸ್ಕಾರ ಬಹಳ ಮುಖ್ಯ, ಶಿಕ್ಷಣ ಬಹಳ ಮುಖ್ಯ, ಸಂಘಟನೆ ಬಹಳ ಮುಖ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾವೆಲ್ಲರೂ ಕೂಡಿ ಸಹನಾವವತು ಸಹನೌ ಭುನಕ್ತು ಸಹವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು. ನಾವೆಲ್ಲ ಒಂದಾಗಿಲ್ಲ ಅಂತಂದ್ಬಿಟ್ಟು ಇವತ್ತು ಬೀರಪ್ಪನ ಗುಡಿ ಪಾಳು ಬಿದ್ದೈತು. ಒಬ್ರು ಮನೆಗಾದ್ರೂ ಆಯ್ತು ನಮ್ಮ ದೇವರ ಗುಡಿಗೆ ಹೆಸರು ಒಂದೊಂದು ರೂಪಾಯಿ ಕೂಡಿಡ್ತೀನಿ ಅನ್ನೋರು ಒಬ್ರು ಇಲ್ಲ. ಮಂದಿ ದೇವರ ಗುಡಿಗೆ ನೋಡಪ್ಪ ಎಷ್ಟೋ ಕೊಡ್ತೀರಿ, ಆದ್ರೆ ಒಂದು ಜ್ಞಾಪಕ ಇಟ್ಕೊಳ್ರಿ, ನೀವು ಧರ್ಮ ಎಲ್ಲೇ ಆದ್ರೂ ಸಾಕಾರ ಮಾಡ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ತಾಯಿ ತಾಯಿನೇ, ತಂದೆ ತಂದೆನೇ. ನಮ್ಮ ತಂದೆ ನಮ್ಮಪ್ಪ ಬೀರಪ್ಪ ಇಲ್ಲಿ ಇನ್ನ ಸುಸಜ್ಜಿತವಾದ ಕಟ್ಟಡ ಒಂದಿಲ್ಲ. ನಾವು ಮೊದಲನೇ ಆದ್ಯತೆ ನಮ್ಮ ಅಪ್ಪನಿಗೆ ಕೊಡ್ಬೇಕು. ನೀವು ಯಾವಾಗಾದ್ರೂ ಕಟ್ಲಿ, ಒಂದ್ ಸ್ವಲ್ಪ ಕೂಡಿಟ್ಟು ಮನೆ ಕೂಡಿಡೋ ಸಂಪ್ರದಾಯ ರೂಢಿ ಮಾಡಿ. ಬೀರಪ್ಪನ ಗುಡಿ ಆದಷ್ಟು ಬೇಗ ಆಗ್ಬೇಕಾಗಿತ್ತು. ಇಲ್ಲಿ ಎಲ್ಲ ಹೊಂದಾಣಿಕೆ ತಪ್ಪು. ನಾನು ಸುಮಾರು ಈ ತಾಲೂಕಿಗೆ 2001ರಲ್ಲಿ ಬಂದಿದ್ದೆ. 2001ರಲ್ಲಿ ರಾತ್ರಿ.
ಇವತ್ತು ಹೆಣ್ಮಕ್ಳು ಬಾಯಿ ಬಿಗಿ ಇರ್ಬೇಕಾಗಿತ್ತು, ಗಂಡು ಮಕ್ಕಳು ಚಟದಿಂದ ಮುಕ್ತರಾಗಿ ದುಡಿಯುವಂತರಾಗಬೇಕಾಗಿತ್ತು. ಗಂಡು ಮಕ್ಕಳು ಸೋಮಾರಿಗಳಾಗಿದ್ದಾರೆ, ಹೆಣ್ಮಕ್ಳು ಮಾತಿಗೆ ಬಾಯಿಯನ್ನ ಸಡ್ಲು ಬಿಟ್ಟಿದ್ದಾರೆ. ಮನೆತನಗಳು ಹೆಂಗ್ ಉಳಿತವೆ? ಅಣ್ಣ ತಮ್ಮದಿರ ಸಂಬಂಧಗಳು ಹೆಂಗ್ ಉಳಿತವೆ? ಮನೆಗೆ ಸಂಸ್ಕಾರ ಅಂದ್ರೆ ಏನಪ್ಪಾ ಅಂತಂದ್ರೆ ಬರೀ ವಿಭೂತಿ ಹಚ್ಚಿದ್ವಿ, ಭಂಡಾರ ಹಚ್ಚಿದ್ವಿ ಅನ್ನೋದಲ್ಲ, ಮಾತು ಸಹಿತನ ಕಲಿಬೇಕು. ಮಾತಿನಲ್ಲಿ ಹಿಡಿತ, ಯೋಚನೆಯಲ್ಲಿ ಹಿಡಿತ, ಆಚರಣೆಗಳಲ್ಲಿ ಹಿಡಿತ ಇದ್ದವನು ಮಾತ್ರನೇ ಸಂಸ್ಕಾರವಂತ. ಹಿಡಿತ ತಪ್ಪಿದೀವಿ ನಾವು, ಹಿಡಿತ ತಪ್ಪಿದೀವಿ. ಒಂದು ಮನೆ ಹಿಂದಿನ ಕಾಲದಲ್ಲಿ ಕುರುಬ್ರ ಮನೆಗೆ ಬಹಳ ಮಂದಿ ಬರ್ತಿದ್ರು. ಯಾಕೆ ಬರ್ತಿದ್ರಪ್ಪ? ಈ ಹರಿಜನರ ಮನೆಗೆ ಯಾರು ಹೋಗ್ತಿರ್ಲಿಲ್ಲ ಹಿಂದಿಂದನೂ, ಅದು ತಪ್ಪು. ಆದ್ರೆ ಹಿಂದಿಂದನೂ ಹೋಗ್ತಿರ್ಲಿಲ್ಲ. ಅವ್ರ ಮನೆಗೆ ಯಾಕಪ್ಪ ಹೋಗ್ಬೇಕು? ಇನ್ನ ದೊಡ್ಡ ಜಾತಿ ಅನ್ನಿಸ್ಕೊಂಡವಂತವ್ರು ತಮಾಷೆಗೆ ತಾವೇ ಬ್ರಾಹ್ಮಣರ ಮನೆಗೂ ಯಾರನ್ನು ಬಿಟ್ಕೊಳ್ತಿರ್ಲಿಲ್ಲ, ಅವ್ರು ಹೋಗೋದಲ್ಲ, ಬಿಟ್ಕೊಳ್ತಾನೆ ಇರ್ಲಿಲ್ಲ ಅವ್ರು. ಇನ್ನು ಊರಿಂದ ಶಾಬಾದಿಂದ ಚಿತ್ತಾಪುರಕ್ಕೆ ಮತ್ತೊಂದ್ ಮತ್ತೊಂದ್ ಕಡೆಗೆ ಹೋಗ್ಬೇಕಾದ್ರೆ ಮಂದಿ ಒಂದ್ ಊರಿಂದ ಒಂದ್ ಊರಿಗೆ ಹೋಗ್ಬೇಕಾದ್ರೆ ನೀರ್ ಅಡಿಕೆ ಆದಾಗ ಊಟ ಮಾಡ್ಬೇಕು ಅಂತಂದಾಗ ಏ ಅಲ್ಲೆಲ್ಲರೂ ಕುರುಬ್ರು ಮನೆಗಳಿದಾವೆ ಹೋಗೋಣ ಅನ್ನುವಂತ ಹಿನ್ನೆಲೆಯಲ್ಲಿ ಕುರುಬ್ರು ಮನೆಗೆ ಬರ್ತಿದ್ರು. ಯಾಕೆಂದ್ರೆ ಅವ್ರ ಮನೆಗೆ ಎಲ್ಲರೂ ಬ್ರಾಹ್ಮಣರಾದಿಯಾಗಿ ಶೂದ್ರರು ಸಹಿತನ ಮಜ್ಜಿಗೆಗೆ, ಹಾಲಿಗೆ, ಊಟಕ್ಕೆ ಬಂದಂತಹ ಮನೆತನಗಳು ಹಾಲು ಮತ ಧರ್ಮದ ಮನೆತನಗಳು ಹಿಂದಿನ ಕಾಲದಲ್ಲಿ. ಇವತ್ತು ನಾವು ಅಂತ ಮನೆತನಗಳ ಉಳಿದಿದ್ದೇವೇನೋ ಅಂತ ನಾವು ಹೆಣ್ಮಕ್ಳು ಯೋಚನೆ ಮಾಡ್ಬೇಕು. ಹೌದು, ನಾಲ್ಕು ಮಂದಿ ನಮ್ಮ ಮನೆಗೆ ಬರ್ತಾರೆ, ಕುಂತ್ ಮಾತಾಡ್ಸಿದೀವೇನು ನಾವು? ಚಾ ಕೊಟ್ಟಿದೀವೇನೋ, ನೀರ್ ಕೊಟ್ಟಿದೀವೇನೋ, ಊಟ ಮಾಡಿಸಿದೀವೇನೋ? ನಮ್ಮ ಗಂಡು ಮಕ್ಕಳು ನಾಲ್ಕು ಮಂದಿನ ಮನೆ ಕರ್ಕೊಂಬರೋದೇ ಕನಿಷ್ಠ. ಯಾಕಪ್ಪ ಈ ಹೆಣ್ಮಕ್ಳು ಬಾಯಿ ಸರಿ ಇಲ್ಲ, ಏನಾದ್ರು ಅಂದ್ಬಿಟ್ರೆ ಹೆಂಗಪ್ಪ? ನೀವು ಇಷ್ಟು ತಯಾರಾಗಿರ್ಬೇಕು, ಹೆಣ್ಮಕ್ಳು ಧರ್ಮವಂತರಾಗಿರ್ಬೇಕು. ನೀನು ಎಷ್ಟು ಮಂದಿನಾರು ಕರ್ಕೊಂಬ, ಇದ್ದಿದ್ರಲ್ಲಿ ಹಂಚ್ಕೊಂಡು ತಿನ್ನೋಣ, ಇದ್ದಿದ್ರಲ್ಲಿ ಹಂಚ್ಕೊಂಡು ಕೊಡೋಣ ಅನ್ನುವಂತಹ ಹೆಣ್ಮಕ್ಳು ಇದ್ದ ಮನೆತನಗಳು ಅಭಿವೃದ್ಧಿಯನ್ನ ಹೊಂದುತ್ತವೆ. ದಾಸೋಹ ಐತಲ್ಲ, ಉಪಚಾರ ಐತಲ್ಲ, ಇದು ಬಹಳ ಶ್ರೇಷ್ಠವಾದಂತಹ ದೈವಿ ಶಕ್ತಿಯನ್ನ ಮನೆಗೆ ಆಹ್ವಾನ ಮಾಡಿಕೊಳ್ಳುವಂತಹ ಒಂದು ಗುಣ. ನೀವಿಲ್ಲಿ ಇದನ್ನೆಲ್ಲ ಹೆಣ್ಮಕ್ಳೆಲ್ಲರೂ ಖಾಲಿ ಪೀಲಿ ಮಾತಾಡೋದ್ ಬೇಡ್ರಿ. ಮನೆಗೆ ಸ್ವಚ್ಛ ಇಟ್ಕೊಳ್ರಿ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ, ಮತ್ತೆ ಒಳ್ಳೆಯ ಏನ್ ಬಂದವರಿಗೆಲ್ಲರಿಗೂ ಆತಿಥ್ಯ ನೀಡುವಂತಹ ಅಭ್ಯಾಸವನ್ನ ನೀವು ಮುಂದುವರಿಸಬೇಕು. ಇದು ಒಂದು ಸಂಸ್ಕಾರ. ಇದ್ರ ಜೊತೆ ಗಂಡು ಮಕ್ಕಳು ಕುಡುಕರು ಬಹಳ ಮಂದಿ ಆಗಿದ್ದಾರೆ.
ಹಾಲು ಕೆಟ್ಟರು ಕೆಡಬಹುದು, ಹಾಲು ಮತಸ್ಥರು ಕೆಡೋದಿಲ್ಲ ಅನ್ನುವಂತ ಮಾತನ್ನ ನೀವಷ್ಟೇ ನೀವೇ ಸುಳ್ಳು ಮಾಡಬಿಟ್ಟಿದ್ರಿ. ಆಲ್ಕೋಹಾಲ್ ಪುರುಷರಾಗ್ಬಿಟ್ಟಿದೀವಿ. ಜೊತೆಗೆ ಯಾರಾದ್ರೂ 500 ರೂಪಾಯಿ ಕೊಡ್ತಾರೆ, 1000 ರೂಪಾಯಿ ಕೊಡ್ತಾರೆ ಅಂದ್ರೆ ಅವ್ರ ಮನೆ ಮುಂದೆ ಹೋಗಿ ಕೈ ಮುಕ್ಕೊಂಡು ನಿಂದಿರುವಂತಹ ಸೋಮಾರಿಗಳು ಹುಡುಗರಾಗಿದ್ದಾರೆ, ಗಂಡು ಮಕ್ಕಳಾಗಿದ್ದಾರೆ. ದೇವರಿಗೆ ಜೈಕಾರ ಹಾಕುವಂತವ್ರು, ಸತ್ಯಕ್ಕೆ ಜೈಕಾರ ಹಾಕ್ಬೇಕಾದಂತಹ ಹುಡುಗರು ಇವತ್ತು ರೊಕ್ಕಕ್ಕೋಸ್ಕರ ಜೈಕಾರ ಹಾಕ್ತಾರೆ. ಯಾರೋ ಕುಡಿಯ ಕೊಡಿಸ್ತಾರೆ ಅಂದ ತಕ್ಷಣ ಜೈಕಾರ ಹಾಕ್ತಾರೆ, ಯಾರೋ ದೋತ್ರ ಕೊಟ್ರು ಬಟ್ಟೆ ಕೊಟ್ರು ಅಂತ ಜೈಕಾರ ಹಾಕ್ತಾರಪ್ಪ. ನಮ್ಮ ಜನ್ಮನೇ ಕೊಟ್ಟಂತ ಭಗವಂತನ ನಾವು ಮರ್ತ್ರೆ ಹೆಂಗೆ? ನಮ್ಮನ್ನು ಉಪಚಾರ ಮಾಡಿದಂತಹ ತಂದೆ ತಾಯಿಯನ್ನ ಮರ್ತ್ರೆ ಹೆಂಗೆ? ಹಾಗಾಗಿ ಭಗವಂತ ತಂದೆ ತಾಯಿಗಿಂತ ಶ್ರೇಷ್ಠವಾದ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇಲ್ಲ. ಅವರಿಗೆ ಗೌರವಿಸುವಂತದ್ದು ಮೊದಲನೇ ಸಂಸ್ಕಾರ. ದೇವರಿಗೆ ನಿಷ್ಠನಾಗಿರ್ತಕ್ಕಂಥದ್ದು, ಜೊತೆಗೆ ತಂದೆ ತಾಯಿಯನ್ನ ಗೌರವಿಸ್ತಕ್ಕಂಥದ್ದು, ಬಂಧು ಬಾಂಧವರನ್ನ ಉಪಚರಿಸ್ತಕ್ಕಂಥದ್ದು. ಹಾಗಾಗಿ ಶಾಬಾದಿನ ಬೀರಪ್ಪನ ಮಕ್ಕಳು ಎಲ್ಲ ಯಾರೆಲ್ಲ ಇದ್ರೆ ನಾವು ಇವತ್ತು ಆ ಹೆಂಗೆ ಹೇಳ್ತಾರಲ್ಲ ಕುರುಬರು ಗಂಟೆಗೆ 5 ಗಂಟೆಗೆ ಹೇಳ್ತಾರೆ, ಮುಸಲ್ಮಾನರು 5 ಗಂಟೆಗೆ ಮುಲ್ಲಾ ಕೂಗ್ತಾನೆ ಹೇಳ್ತಾರೆ. ನೀವೇನ್ ಮಾಡ್ತೀರಪ್ಪ? ನಿಮ್ ಮಕ್ಕಳನ್ನ 7 ಗಂಟೆ ತನಕ ಮಲಗಿಸ್ತೀರಿ. ಅವರಿಗೆ ಒಂದು ಸಂಸ್ಕಾರ ಇಲ್ಲ, ಸ್ನಾನ ಇಲ್ಲ, ಭಂಡಾರ ಇಲ್ಲ, ಕಂಬಳಿ ಮೇಲೆ ಕುಂತು ಪೂಜೆ ಮಾಡ್ರಿ ಅಂತ ಹೇಳೋದಿಲ್ಲ, ಒಂದ್ ಮಂತ್ರ ಇಲ್ಲ. ಹಂಗೆ ಉಡ್ಬೇಕು, ಹಂಗೆ ಬೆಳಿಬೇಕು, ಹಂಗೆ ಇದ್ರೆ ಹೆಂಗಪ್ಪ ಜೀವನ? ಹಾಗಾಗಿ ದೇವರಿಗೆ ಋಣಿಯಾಗಿ ಮನೆತನದ ಸಂಸ್ಕೃತಿಯನ್ನ ಆಚರಣೆಗೆ ತರೋದ್ರಿಂದ ಮನೆತನದಲ್ಲಿ ದಾರಿದ್ರ್ಯಗಳು ನಾಶ ಆಗ್ತವೆ. ಏನು ಶುಭಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಅನ್ನುವಂತ ಕಾರಣಕ್ಕೆ ಸಂಪ್ರದಾಯಗಳನ್ನ ಹಾಕಿರ್ತಕ್ಕಂಥದ್ದು. ಆ ದೃಷ್ಟಿಯಲ್ಲಿ ಇಂಥ ನಿರಾಕಾರ ಸ್ವರೂಪಿ ದೇವರನ್ನ ಜೊತೆಗೆ ಕಂಬಳಿ ಭಂಡಾರ, ಭಂಡಾರ ಸಾಮಾನ್ಯ ಅಂತ ತಿಳಿಬೇಡ್ರಿ.
ಭಂಡಾರದಿಂದನೇ ಮೈಲಾರಲಿಂಗ ಎಲ್ಲ ಲೋಕ ತ್ರಿಲೋಕವನ್ನ ಗೆದ್ದ. ಭಂಡಾರದಿಂದನೇ ನಿಮಗೆ ಗೊತ್ತಿರ್ಲಿ, ಪಾಂಡವರು ಅಂತ ನಾವು ಕೇಳ್ತೀವಿ. ಪಾಂಡವರನ್ನ ಯಾರಾದ್ರೂ ಸೋಲ್ಸಿರೋದು ನಿಮಗೆ ಗೊತ್ತೈತಾ? ಪಾಂಡವರನ್ನ ಸೋಲ್ಸಿರೋದು ನಿಮಗೆ ಗೊತ್ತಿಲ್ಲ. ಆದ್ರೆ ಪುರಾಣದಲ್ಲಿ ಒಂದು ಕತೆ ಬರುತ್ತೆ. ಅದೇನಪ್ಪಾ ಅಂದ್ರೆ, ಇದೇ ಬೀರಪ್ಪ ಒಂದ್ಸರಿ ನೋಡಪ್ಪ ಮಾಳಿಂಗರಾಯನಿಗೆ ಹೇಳ್ತಾನೆ, ಶಿಷ್ಯ ಮಾಳಿಂಗರಾಯನಿಗೆ, ಎಲ್ಲರೂ ತಂದಂಗೆ ಹೂವ ತಂದು ನೀರ್ ತಂದು ಪೂಜೆ ಮಾಡಿದ್ರೆ ಉಪಯೋಗ ಇಲ್ಲಪ್ಪ, ನನಗೆ ಎಂತ ನೀರ್ ತರಬೇಕು ಅಂದ್ರೆ ಕಪ್ಪೆ ಮುಟ್ಟದ ನೀರ್ ತರಬೇಕು, ಎಂತ ಹೂವ ತರಬೇಕು ಅಂದ್ರೆ ಹುಳ ಮುಟ್ಟದ ಹೂವ ತರಬೇಕು. ಅಂತ ಹೂವ ಜಗತ್ನಾಗ ಎಲ್ಲಿ ಸಿಗುತ್ತಪ್ಪ ಅಂದ್ರೆ ಪಾಂಡವರ ಕೋಟೆಯಲ್ಲಿ ಅಷ್ಟೇ ಸಿಗುತ್ತೆ. ಅಂತ ವಿಶೇಷವಾದಂತ ಹೂವ, ಹುಳ ಮುಟ್ಲಾರ್ದ ಹೂವ, ಕಪ್ಪೆ ಮುಟ್ಲಾರ್ದ ನೀರು, ಅವು ಪಾಂಡವರ ಕೋಟೆಯಲ್ಲಿದ್ದಾವೆ. ಅಂತ ನೀರನ್ನು ತಂದು ನನಗೆ ಪೂಜೆ ಮಾಡಿದ್ರೆ ನಿನಗೆ ಮುಕ್ತಿ ಸಿಗುತ್ತೆ ಅನ್ನೋ ಮಾತನ್ನ ಹೇಳಿದಾಗ ಪಾಂಡವರ ಕೋಟೆ ಹೆಂಗಪ್ಪ ಬೇಯಿಸೋದು ಪಾಂಡವರಂತ ಪಾಂಡವ್ರನ್ನ? ಆತ ಬಿಲ್ ತಗೊಂಡೋಗಿಲ್ಲ, ಖಡ್ಗ ತಗೊಂಡೋಗಿಲ್ಲ, ಮತ್ತೊಂದೇನು ತಗೊಂಡಿಲ್ಲ, ಗುರು ಕೊಟ್ಟಂತ ಭಂಡಾರನಷ್ಟೇ ತಗೊಂಡೋದ. ಗುರು ಹೇಳ್ತಾನೆ, ಆಯ್ತು ತರ್ತೀನಿ ಅಂತ ಜೈಕಾರ ಮಾಡ್ಕೊಂಡು ಹೋಗ್ತಾನೆ ಮಾಳಿಂಗರಾಯ. ಭಂಡಾರ ಅಷ್ಟೇ ತಗೊಂಡೋಗ್ತಾನೆ ಬಂಧುಗಳೇ. ಆ ಭಂಡಾರವನ್ನ ಕೋಟೆ ಸುತ್ತ ತಪಸ್ ಮಾಡಿ ಗುರುವನ್ನ ನೆನೆಸಿ ಭಂಡಾರ ಹೋದ್ರೆ ಇಡೀ ಪಾಂಡವರ ಕೋಟೆನೆ ಪಾಂಡವರ ಕೋಟೆ ಸಂಮೋಹನಗೊಳ್ಳುತ್ತೆ. ಹೋಗಿ ಆರಾಮ್ ನೀರ್ ತಗೊಂಡು ಹೂವ ತಗೊಂಡು ಹೊರಗೆ ಬರ್ಬೇಕಾದ್ರೆ ಪಾಂಡವರಿಗೆ ಎಚ್ಚರ ಆಗಿ ನೋಡ್ತಾರೆ, ಎಲ್ಲ ಕೋಟೆ ಬಾಗಿಲು ಕೋಟೆ ತೆಗ್ದಂಗೆ ಐತೆ. ಯಾರಪ್ಪ ಏನು ಆಗೈತೆ ಅಂತಂದು ನೀರಿರಲ್ಲ, ಹೂವ ಇರಲ್ಲ. ಓ, ಯಾರೋ ಬಂದು ಪಾಂಡವರ ಕೋಟೆಯನ್ನ ನುಗ್ಗಿ ತಗೊಂಡು ಅಷ್ಟು ದೂರ ಹೋಗ್ತಿರ್ತಾನೆ ಮಾಳಿಂಗರಾಯ. ಆತನ ಇಡೀ ಪಾಂಡವರು ಬೆನ್ನತ್ತಿದ್ರು ಆತನ ಹಿಡಿಯಕ್ಕಾಗೋದಿಲ್ಲ. ಈತ ಮಹಾತ್ಮ ಇದ್ದಾನೆ ಅಂತ ಹೇಳಿ ನೀನು ಗುರುವಿನ ಮೇಲೆ ಆಣೆ ಇಡ್ತೀನಿ, ಯಾರು ನಿಮ್ ಗುರು ಇದ್ದಾನೆ ಗುರುವಿನ ಮೇಲೆ ಆಣೆ ಇಡ್ತೀನಿ, ನೀನ್ ನಿಂದ್ರಬೇಕು. ಗುರುವಿನ ಮೇಲೆ ಆಣೆ ಇಟ್ಟಾಗ ಮಾಳಿಂಗರಾಯ ನಿಲ್ತಾನೆ. ಪಾಂಡವರೆಲ್ಲರೂ ಹೋಗಿ ಹೇಳ್ತಾರೆ, ನಿನ್ನಂತ ಸಾಧಕ ಶಿವನನ್ನೇ ಗೆದ್ದಂತ ಪಾಂಡವ್ರನ್ನ ಗೆಲ್ಲೋದು ಸಾಮಾನ್ಯ ಅಲ್ಲ, ನೀನ್ ಮಹಾತ್ಮ ಇದೆಯಪ್ಪ ಅಂತ ಹೇಳಿ ಪಾಂಡವರು ಕೋಟೆಗೆ ತಂದು 5 ಮಂದಿ ಪಾಂಡವರು ಗೌರವಿಸಿ ಮಾಳಿಂಗರಾಯನ ಮತ್ತೆ ಬೀಳ್ಕೊಡ್ತಾರೆ ಅನ್ನೋ ಪ್ರಸಂಗ ನಮ್ಮ ಹಾಲ್ಮತ್ ಪುರಾಣದಲ್ಲಿ ಬರುತ್ತೆ. ಇಂಥ ಪಾಂಡವರಂತ ಪಾಂಡವರ ಕೋಟೆಯನ್ನ ಬೇಯಿಸಿದ್ದು ಮಾಳಿಂಗರಾಯ ಯಾವ ಶಕ್ತಿಯಿಂದ? ಭಂಡಾರ ಶಕ್ತಿಯಿಂದ. ಹುಲಿಗಿಣ್ಣ ತಂದಿದ್ದು ಯಾವ ಶಕ್ತಿಯಿಂದ? ಭಂಡಾರ ಶಕ್ತಿಯಿಂದ. ಗುರುವಿಗೆ ಹುಲಿಗಿಣ್ಣ ತರ್ತಾನೆ. ಈ ಹಿನ್ನೆಲೆಯಲ್ಲಿ ಭಂಡಾರ ಅಂದ್ರೆ ಅದು ಆರೋಗ್ಯ. ಮತ್ತೆ ಹಳದಿ ಬಣ್ಣ ಇರೋದೆಲ್ಲನ ಭಂಡಾರ ಅಲ್ಲ. ಮನೆ ಕುಟ್ಟಬೇಕು ಹೆಣ್ಮಕ್ಳು. ಈ ಶ್ರಾವಣ ಮಾಸ ಬಂದಿದೆ, ಶ್ರಾವಣ ಮಾಸದಾಗ ನೀವು ಕುಟ್ಟಬೇಕು. ಆ ಭಂಡಾರ ಅರಿಶಿನ ತಂದು ಕುಟ್ಟಿ ಪುಡಿ ಮಾಡಿ ಅದನ್ನ ದೇವರಿಗೆ ನೈವೇದ್ಯ ಮಾಡಿ ಮತ್ತೆ ಅದನ್ನ ಹಚ್ಕೋಬೇಕು. ಹಣೆ ಬೇರೆ ಬೇರೆದೆಲ್ಲ ಅರಿಶಿನ ತಂದು ಹಳದಿ ಬಣ್ಣ ತಂದು ಹಣೆಗೆ ಹಚ್ಚಿದ್ರೆ ಏನು ದಾರಿದ್ರ್ಯ ಹೋಗೋದಿಲ್ಲ. ಆ ದೃಷ್ಟಿಯಲ್ಲಿ ಭಂಡಾರ ಹಚ್ಚುವಂಥದ್ದು ಅದು ಆರೋಗ್ಯ ಸಂಕೇತ.
ಶಹಾಬಾದ್ ನಗರದಲ್ಲಿ ಇದ್ಕೊಂಡು ಇನ್ನು ಎಷ್ಟೋ ಗಂಡ್ಮಕ್ಳು ಹೆಣ್ಮಕ್ಳು ಮುಖ ನೋಡಿದ್ರೆ ಶಿಕ್ಷಣನೇ ಇಲ್ಲೇನೋ ಅನ್ನುವಂತ ಮಟ್ಟಿಗೆ ಆಯ್ತಾರೆ. ಇವತ್ತೊಂದು ಹುಡುಗಿ MBBS seat select ಆಗಿದ್ದಾಳೆ, ಆಕೆ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸ್ಬೇಕು. ನಿಮಗೆ 10 ಎಕರೆ ಇರ್ಲಪ್ಪ, 10 ಎಕರೆ ನೀವು ವರ್ಷ ಏನ್ ದುಡಿತೀರಿ? ಎಷ್ಟೇ ಕುರಿಗಳಿರ್ಲಿ, 24 ಗಂಟೆ ನಿಗಾ ಇಟ್ಟು ಎಷ್ಟು ದುಡಿತೀರಿ ನೀವು? ಒಬ್ಬ ಡಾಕ್ಟರ್ ಆಫೀಸರ್ ಆಗಿ ಬರ್ಲಿ, ಒಬ್ಬ KAS ಅಧಿಕಾರಿ ಆಫೀಸರ್ ಆಗಿ ಬರ್ಲಿ, 10 ವರ್ಷ 10 ಎಕರೆ ದುಡಿಯಾತ ಒಂದೇ ವರ್ಷದಾಗ ಆತ ದುಡಿದ್ಕೊಂಡ್ಬಿಡ್ತಾರೆ. ವ್ಯಾಪಾರದಲ್ಲಿ ಶಿಕ್ಷಣದಲ್ಲಿ ಇರುವಷ್ಟು ಆಮ್ದಾನಿ ಮತ್ತೊಂದರಲ್ಲಿ ಇಲ್ಲ. ಹಾಗಾಗಿ ನಿಮ್ಮ ಮಕ್ಕಳು ಶಾಬಾದಲ್ಲ, ಜಗತ್ನಾಗ ಎಲ್ಲಿ ಬೇಕಿದ್ರು ಹೋಗಿ ದುಡಿದು ಆಸ್ತಿ ಮಾಡುವಂತ ಶಕ್ತಿ ಶಾಲೆ ಕಲಿಸೋದ್ರಿಂದ ಸಿಗುತ್ತೆ, ನಾಲ್ಕು ಮಂದಿ ನಡುವೆ ಬೆಳೆಸೋದ್ರಿಂದ ಸಿಗುತ್ತೆ. ನಾಲ್ಕು ಮಂದಿ ನಡುವೆ ಬೆಳೆಸ್ಬೇಕು ಮಕ್ಕಳನ್ನ. ನನ್ನ ಮಗ ನಮ್ಮ ಮನೆಗೆ ಇರ್ಬೇಕು, ನಮ್ಮ ಮನೆಗೆ ನಮ್ಮ ಹತ್ರನೇ ಇರ್ಬೇಕು, ಇದು ಕಟ್ಟಾಕಕ್ ಹೋಗ್ಬಾರ್ದು. ಇವತ್ತು ಎಲ್ಲ ಬೇರೆ ಬೇರೆ ಧರ್ಮದವರು, ಮುಸಲ್ಮಾನರು ಬುರ್ಕ ಹಾಕ್ತಾರೆ, ನಮ್ಮ ಹೆಣ್ಮಕ್ಳು ಎಲ್ಲೂ ಹೋಗ್ಬಾರ್ದು, ಎಲ್ಲೂ ನೋಡ್ಬಾರ್ದು ಅಂತ. ಅವರು ಸಹಿತನ ಶಾಲೆ ಕಲಿಸ್ತಾರ ಇಲ್ಲ ಇವತ್ತು? ಅಗತ್ಯ. ಬ್ರಾಹ್ಮಣರು ನಮ್ಮ ಹೆಣ್ಮಕ್ಳನ್ನ ಯಾರು ಮುಟ್ಟಬಾರ್ದು, ನಮ್ಮ ಹೆಣ್ಮಕ್ಳು ಮನೆಯಿಂದ ಹೊರಗೆ ಹೋಗ್ಬಾರ್ದು ಅನ್ನೋ ಸಂಪ್ರದಾಯ ಅವ್ರ ಧರ್ಮದಲ್ಲಿ. ಆದ್ರೆ ಇವತ್ತು ಸಿನಿಮಾ ನಟ ನಟಿಗಳಿಂದ ಹಿಡಿದು ಎಲ್ಲ ಉದ್ಯಮಿಗಳಲ್ಲೂ ಸಹಿತನ ಬ್ರಾಹ್ಮಣರ ಹೆಣ್ಮಕ್ಳು ನೋಡ್ತಿರೋ ಇಲ್ಲೋ? ಇನ್ನ ಹಾಲು ಮತ್ತು ಧರ್ಮದಲ್ಲಿ ಸ್ತ್ರೀ ಭೇದ ಇಲ್ವೇ ಇಲ್ಲ, ಹೆಣ್ಮಕ್ಳು ಗಂಡು ಮಕ್ಕಳು ಅನ್ನೋ ಭೇದನೇ ಇಲ್ಲ. ಬಹಳ ವಿಶೇಷವಾದಂತಹ ಸಂಸ್ಕೃತಿ. ಮೈಲಾರಲಿಂಗನ ಜೊತೆಗೆ 7 ಕೋಟಿ ತಿಮ್ಮಪ್ಪನ ನಾರಾಯಣ ಜೊತೆಗೆ ಯುದ್ಧ ಮಾಡ್ಬೇಕಾದ್ರೆ ಮೈಲಾರಲಿಂಗನ ಜೊತೆಗೆ ಆ ಹೆಂಡತಿ ಯಾರು, ಗಂಗೆ ಮಾಳಮ್ಮನ ಸಹಿತನ ಕುದುರೆಯಲ್ಲಿ ನಾವು ನೋಡ್ತೀವಿ. ಕುದುರೆ ಒಂದ್ ಸಾವಿರಾರು ವರ್ಷಗಳಿಂದನೇ ಹೆಣ್ಣಿಗೆ ಗಂಡು ಗಂಡಿಗೆ ಹೆಣ್ಣು ಭೇದ ಇರ್ಲಾರ್ದನೆ ಬದುಕನ್ನ ನಿರ್ವಹಿಸಿದಂತಹ ಸಂಸ್ಕೃತಿ ಹಾಲುಮತ ಸಂಸ್ಕೃತಿ. ಇಲ್ಲಿ ಭೇದನೇ ಇಲ್ಲ, ಇಲ್ಲಿ ಭೇದನೇ ಇಲ್ಲ.
ಅಂತ ನಮ್ಮ ಮನೆತನಗಳಲ್ಲಿ ನೀವು ಇನ್ನ ಶಾಲೆ ಗುಲ್ಬರ್ಗ ಕಳಿಸಿದ್ರೆ ಹೆಂಗೆ, ಹೆಣ್ಮಗಳನ್ನ ಬೆಂಗಳೂರಿಗೆ ಕಳಿಸಿದ್ರೆ ಹೆಂಗೆ, ದೂರ ಕಳಿಸಿದ್ರೆ ಹೆಂಗೆ ಅಂತ ಯೋಚನೆ ಮಾಡ್ಕೊಂಡು ಕುಂತ್ರೆ ಮನೆತನಗಳು ಮುನ್ನಡೆಯೋದಕ್ಕೆ ಸಾಧ್ಯ ಇಲ್ಲ. ಇದು ಒಂದ್ ಕಡೆಗೆ ಸಂಸ್ಕೃತಿ. ಮತ್ ನೋಡ್ರಿ, ನಿಮ್ ಬೀರಪ್ಪನ ಗುಡಿಗೆ ನಾವ್ ನೋಡ್ರಿ, ಬೀರಪ್ಪನ ದೇವರು, ಬೀರಪ್ಪನ ಹೆಸರು ಅಷ್ಟೇನೆ, ವ್ಯಕ್ತಿ ಅಲ್ಲ. ಬೀರಪ್ಪನ ಶಿವನ ಮತ್ತೊಂದು ಪ್ರತೀಕನೇ ಬೀರಪ್ಪ. ಬೀರಪ್ಪನ ಮತ್ತೊಂದು ಹೆಸರೇ ಕರಿಸಿದ್ದ, ಕರಿಸಿದ್ದನ್ ಮತ್ತೊಂದು ಹೆಸರೇ ವೀರಭದ್ರ. ವೀರಭದ್ರ ಅಂದ್ರೂ ಆತನೇ, ಬೀರಪ್ಪ ಅಂದ್ರೂ ಆತನೇ, ಈರಣ್ಣ ದೇವರು ಅಂದ್ರೂ ಆತನೇ, ಭೈರವ ಅಂದ್ರೂ ಆತನೇ. ಹಲವಾರು ನಾಮಗಳನ್ನ ಕರೆಸಿದ್ದ ಹೆಸರುಗಳನ್ನ ಪಡೆದಂತ ಬೀರಪ್ಪನಿಗೆ ಕುರುಬರು ಯಾವತ್ತೂ ಸಹಿತನ ಮೂರ್ತಿ ಪೂಜೆಯಾಗಿ ಪೂಜೆ ಮಾಡಿಲ್ಲ. ದೇವರ ನಿರಾಕಾರ ಸ್ವರೂಪಿ ಅಂತ ಜಗತ್ತಿಗೆ ಸಾರಿದಂತಹ ಧರ್ಮ ಹಾಲು ಮತ ಧರ್ಮ. ದೇವರಿಗೆ ಆಕಾರ ಕೂಡ ಇವತ್ತು ಬರ್ತೀವಿ, ಆ ಕಡೆ ಈ ಕಡೆ ಕೆಲವರೆಲ್ಲ ಹೊಸೊಬ್ರು ಪೂಜೆ ಮಾಡ್ತಾರೆ. ಹೊಸ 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 ಗುಡಿ ಕಟ್ಟಬೇಕಾದ್ರೆ ಏನ್ ಮಾಡ್ತಾರೆ, ಕೈ ಕಾಲು ಮೂಗು ಕಣ್ಣು ಇರುವಂತ ಮೂರ್ತಿಗಳನ್ನು ಇಟ್ಟು ಇತ್ತೀಚೆಗೆ ಸ್ಥಾಪನೆ ಮಾಡ್ತಾರೆ. ಇದು ಹಳೇ ಗುಡಿ ನೋಡ್ರಿ, ಒಳಗೇನಾದ್ರು ಮೂರ್ತಿ ಐತೇನೋ? ಮೂರ್ತಿ ಇಲ್ಲ. ದೇವರಿಗೆ ಕೈ ಕಾಲು ಕಣ್ಣು ಕೊಡೋದಕ್ಕೆ ಸಾಧ್ಯ ಇಲ್ಲ. ಆತನ ವ್ಯಾಪ್ತಿ ಎಷ್ಟಂದ್ರೆ ವಿಶ್ವವೇ ಆತನ ಕಣ್ಣು, ವಿಶ್ವವೇ ಆತನ ಕೈ ಕಾಲು. ಆತನಿಗೆ ಆಕಾರ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ 3000 ವರ್ಷಗಳ ಹಿಂದೆನೆ ಹಾಲು ಮತ್ತು ಧರ್ಮದಲ್ಲಿ ಕುರು ದೇವರು ನಿರಾಕಾರ ಸ್ವರೂಪಿ ಅಂತಂದ್ಬಿಟ್ಟು. ಅದಕ್ಕೆ ಕುರುಬ ಅಂದ್ರೆ ಜಾತಿ ಅಲ್ಲ, ಅದು ಕುರುಹು ಬಲ್ಲಾತ ಕುರುಬ. ಏನ್ ಕುರುಹು? ದೇವರ ಕುರುಹು, ಸತ್ಯದ ಕುರುಹು ಅಂತ ಸತ್ಯವನ್ನ ಹಿಂದಿನ ಕಾಲದಲ್ಲಿನೇ ಅರ್ಥಕೊಂಡಿದ್ರು. ಅದೆಲ್ಲ ಇವತ್ತು.